Hello dreamers, welcome back to my channel with a new day of my life. ಇದು ನನ್ನ ಜೀವನದ ಆಗುಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. <clears throat> ಇವಾಗ ನಮಗೆ ಕರೆಕ್ಟಾಗಿ ಟೈಮ್ ಯಾಕೆ ತೋರಿಸ್ದೆ ಅಂದ್ರೆ ಇವಾಗ ಒಂಬತ್ತಾಗೈತಿ. ಕರೆಕ್ಟಾಗಿ ಒಂದು ನಿಮಿಷ, ಸರಿ ಒಂದು ತಾಸು ಒಂದು ತಾಸು ಟೈಮ್ ಐತಿ. ಸೊ ಒಂದು ತಾಸ್ನಾಗ ನಾವು ಒಂದು ಸಣ್ಣ ವಿಡಿಯೋ ಐತಿ, ಎ ವೈ ಟಿ ಅಂತಿದೆಯಲ್ಲ, ಸೊ ಅದ್ರನ್ನ ಚಾ ಆ ಚಾನಲ್ ಹೆಸರು ಶಿವಶಂಕರ್ಸ್ ರಿವ್ಯೂಸ್ ಅಂತೇಳಿ ಚೇಂಜ್ ಮಾಡೀನಿ. ಟೈಮ್ ಸಿಕ್ಕಾಕ್ರೆ ಹೇಳ್ತೀನಿ ಅದ್ರ ರೀಸನ್ ಏನಂತೇಳಿ. ಸೊ ಟೈಮ್ ಕಡಿಮೆ ಐತಿ, ಒಂದು ತಾಸ್ನಾಗ ಪಟ್ನೆ ಅದಕ್ಕೊಂದು ವಿಡಿಯೋ ಐತಿ. ಏನಂದ್ರೆ ಮೋಟೋ ಬ್ಲಾಗಿಂಗ್ ಸೆಟಪ್ದು ಅವೆಲ್ಲ ಸ್ವಲ್ಪ ಮಟೀರಿಯಲ್ಸ್ ತರಿಸಿದ್ದೆ, ಒಂದಿಷ್ಟು ಐಟಮ್ಸ್. ಸೊ ಅದನ್ನು ಅನ್ಬಾಕ್ಸ್ ಮಾಡಿ review ಮಾಡಿ ಏನು ಹೆಂಗೆ ಓಕೆನಾ ನಾಟ್ ಓಕೆನಾ ಅಂತೇಳಿ ಪಟ್ನೆ ಒಂದು ವಿಡಿಯೋ ಮಾಡೋಣ ಅಂತೇಳಿ ಇರೋ ಒಂದು ತಾಸ್ನಾಗ ನೋಡು ಏನನ್ನ ಈಗ ಏನೇನು ಮಾಡ್ಬೇಕಂದ್ರೆ ಫಸ್ಟ್ ಇಲ್ಲಿ ನಮ್ಮ ಬ್ಯಾಕ್ ಡ್ರಾಪ್ ಹಾಕ್ಬೇಕು, ಹೊಸ ಬ್ಯಾಕ್ ಡ್ರಾಪ್. ಅದು ಹೇಳ್ದೆ ಎಲ್ಲ ರಿಟರ್ನ್ ಮಾಡಿ ತಪ್ಪು ಬಂದಿದ್ದು ಅಂದ್ರೆ ಕಡಿಮೆ ಬಂದಿದ್ನು ರಿಪ್ಲೇಸ್ಮೆಂಟ್ ಮಾಡಿದ್ರಾಗೂ ಅದ್ರಾಗೂ ಕಡಿಮೆ ಬಂದಿತ್ತು, ವಾಪಸ್ ಅದನ್ನು ರಿಟರ್ನ್ ಮಾಡಿ ಈಗ ಹೊಸ ಪ್ಯಾಕೇಜ್ ಬಂದೈತಿ. ಈ ಪ್ಯಾಕೇಜ್ನಾಗ ಹಾಕ್ಯಾರಲ್ಲ, ಸೊ ಅದನ್ನು ಈಗ ಅನ್ಬಾಕ್ಸ್ ಮಾಡಿ ವಾಪಸ್ ಇಲ್ಲಿ ಬ್ಯಾಕ್ ಡ್ರಾಪ್ ಹಾಕಿ ವಿಡಿಯೋ ಚಾಲೂ ಮಾಡ್ಬೇಕು. ಸೊ ಇದು ಇವಾಗಿನ ಪ್ರೆಸೆಂಟ್ ಟಾಸ್ಕ್ ನೋಡ್ತಾ ಇರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಒಂದೇ ತಾಸು ಯಾಕೈತೆ ಅಂತ ಕೇಳತ್ರಿ? ಹಾಂ, ಅಷ್ಟು ಟೈಮ್ ಇನ್ನ ಸಂಜೆ ತನಕ ಟೈಮ್ ಐತೆ ಅಂದ್ರೆ ಒಂದು ತಾಸು. ಯಾಕಂದ್ರೆ ನಮ್ಮ ಕಡೆ ಏನಂತಾರೆ ಹೊಲ ನಮ್ಮದು ಲೈಟ್ ಇರಲ್ಲ ಇಲ್ಲಿ. ಈಗ ಹತ್ತಕ್ಕೆ ಹೋದ್ವು ಅಂದ್ರೆ ಮುಗಿದು ಸಂಜೆ ಆರಕ್ಕೆ. ಇಮ್ಯಾಜಿನ್ ಮಾಡ್ಕೊರಿ, ಲೈಟ್ ಇರ್ಲಾರೆ ಎಂಟು ತಾಸು ನಾವು ಟೈಮ್ ಕಳಿತೀವಿ ಅಂತರ ನಾ ಇಲ್ಲಿ ಮಾಡ್ಬೇಕು ಅನ್ನೋ ಒಂದು ಬಂಡ ಧೈರ್ಯ ಮಾಡಿಬಿಟ್ಟಿನಿ. ಇಲ್ಲೇ ವಿಡಿಯೋ ಮಾಡ್ಬೇಕು, ಇಲ್ಲೇ ಇದು ಮಾಡ್ಬೇಕು ಅಂತ ಹೇಳ ಏನೋ ಮಾಡ್ತಾ ಇರೋಣ, ಎಲ್ಲಿಗೆ ಹೋಗೋದು ಗೊತ್ತಿಲ್ಲ, ಒಟ್ಟು ಮಾಡಮಂತಿ ಏನು ಹೆಂಗಂದ್ರೆ ನೋಡ್ರಿ, ಟೈಮ್ ಇಲ್ಲ ಅಂದ್ರೆ ಮಾತಾಡತ್ತೀನಿ ಕೇಳ್ರಿ. ಯಾವ ಗೌರ್ಮೆಂಟ್ ಅಪೋಸ್ ಅಲ್ಲ, ಅಪೋಸ್ ಮಾಡತ್ತಿಲ್ಲ, ನಾ ಯಾವುದೋ ಸರಿ ಇಲ್ಲ ಕೆಟ್ಟ ಅಂತ ಹೇಳತ್ತಿಲ್ಲ ಈ ವಿಡಿಯೋದಾಗ ಅಷ್ಟೇ. ಮುಂದಿನ ವಿಡಿಯೋದಾಗ ಗೊತ್ತಿಲ್ಲ ಯಾವ ಗೌರ್ಮೆಂಟ್ ಕೆಟ್ಟತ್ತೀನಿ, ಯಾವ ಗೌರ್ಮೆಂಟ್ ಚಲೋ ಅಂತೀನಿ. ಅಕಾರ್ಡಿಂಗ್ ಟು ಮೀ ಆ್ಯಕ್ಚುಲಿ ನಮ್ದೆಲ್ಲ ವರ್ತ್ ನಿಮ್ಗೆ ಒಂದು ಒಂದು ಸರಿ ತೋರಿಸ್ತೀನಿ ನಮ್ಮ ಹೊಲ್ ಟೂರ್. ಅಷ್ಟೆಲ್ಲ ಬೋರ್ವೆಲ್ ಮಾಡಿಸಿದೆವು, ಎಷ್ಟೆಷ್ಟು ರೊಕ್ಕ ಕೊಟ್ಟು ಮೂವತ್ತು ನಲ್ವತ್ತು ಬೋರ್ವೆಲ್ ಹಾಕ್ಸಿದೆವು, ಅದಕ್ಕೆಲ್ಲ ಕರೆಂಟ್ ತೊಗೊಂಬಂದಿದ್ದೆವು, ಟಿ ಸಿ ಕೂಡ್ಸಿದೆವು, ಮನ್ಯಾಗ ಇಷ್ಟೆಲ್ಲ ಲೈಟ್ ಗೀಟ್ ಕೂಲರ್ ಫ್ಯಾನ್ ಎಲ್ಲ ಹಾಕಿದೀವಿ. ಇಷ್ಟೆಲ್ಲ ಅಫೋರ್ಡ್ ಮಾಡುವಷ್ಟು ಕೆಪಾಸಿಟಿ ಐತೆ ನಮಗೆ, ಇಷ್ಟೆಲ್ಲ ನಮ್ಮ ಮನ್ಯಾಗ ಇಟ್ಕೊಳ್ಳುವಷ್ಟು ಕೆಪಬಲ್ ಇದೀವಿ ನಾವು. ಬಟ್ ನಮಗೆ ಕರೆಕ್ಟಾಗಿ ಕರೆಂಟ್ ಸಪ್ಲೈ ಮಾಡೋಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಇದರಿಂದ ಏನೇನು ಕಾರಣಗಳದಾವೋ ನನಗೂ ಗೊತ್ತಿಲ್ಲ ಅಷ್ಟೇ, ಕೂತೊಮ್ಮೆ ಸ್ಟಡಿ ಮಾಡ್ಬೇಕಾಗೈತಿ. ಸೊ ಅದು ಬಿಟ್ರೆ ಈಗ ಸಿಟಿ ಒಳಗೆ ಕರೆಂಟ್ ಕೊಡ್ತೀರಿ, ಅಟ್ಲೀಸ್ಟ್ ಅಲ್ಲಿ ಇಂಡಸ್ಟ್ರಿ ನಿಲ್ಬಾರ್ದು ಅಥವಾ ಮತ್ತೊಂದು ಯಾವುದೋ ಒಂದು ರೀಸನ್ ಕರೆಂಟ್ ಕೊಡ್ತೀರಿ. ಯಾವತ್ತು ಸಿಟಿ ಒಳಗೆ ಜಾಸ್ತಿ ಕರೆಂಟ್ ಇರ್ತಾವೆ, ನಮ್ಮ ಹೊಲ್ದಾಗ ಇರಲ್ಲ, ಯಾಕೋ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ರೈತರು ನಿಂತ್ರೆ ನಿಂದಿರಲಿ ನಡಿತೈತಿ ಊಟ ಅಥವಾ ಏನೋ ಬೆಳೆ ಬೆಳಿಲಿಲ್ಲ ಅಂದ್ರೆ ಬೆಳೆ ಒಣಗ್ತಂದ್ರೆ ಈ ಸರಿ ಎಷ್ಟು ಲಾಸ್ ಆಗೈತೆ ಅದನ್ನು ತೋರಿಸಿನಿಲ್ಲ ಆ ವಿಡಿಯೋದಾಗ. ಇನ್ನೊಂದು ತೋರಿಸ್ತೀನಿ ನಿಮಗೆ, ಮೇನ್ ನಮ್ಮ ಮನೆಗೆ ಆಧಾರ ಆಗಿರೋದು ಅದು ಹೋಗ್ಯಾವ, ಅವು ತೋರಿಸ್ತೀನಿ. ಸಿಟಿ ಒಳಗೆ ಇಂಡಸ್ಟ್ರಿಗಳು ನಿಂತ್ರ ಭಾಳ ಇದು ಆಗುತ್ತೆ, ಫೋನ್ ಮೇಲೆ ಫೋನ್ ಹಚ್ತಾರೆ ಇಂಡಸ್ಟ್ರಿ ಕರೆಂಟ್ ಇರಲಿಲ್ಲ ಅಂದ್ರೆ. ಇಲ್ಲಿ ರೈತರದ್ದು ಯಾರು ಕೇಳ್ಬೇಕು, ಯಾರಿಗಾರ ಕೇಳೋಣ ಅದು ಹೋಗೈತಿ ಇದು ಹೋಗ್ಯದ ಅಲ್ಲಿ ಹೋಗೈತಿ ಅಲ್ಲಿ ಬಿದ್ದೈತ್ರಿ ಇಲ್ಲಿ ಆಗೈತ್ರಿ ವೈರ್ ಇದು ಹೋಗೈತ್ರಿ ಅಂತ ಹೇಳ್ಕೋತ ಕೊಡ್ತಾರೆ.
ಯಾಕೆ ಹಿಂಗಾತಂದ್ರೆ, ಯಾಕೆ ಈ ರೈತರದ್ದು ಬೆಳೆ ಹಾನಿ ಆದ್ರೂ ಯಾಕೆ ಯಾರಿಗೆ ನೋವಾಗ್ತಾ ಇಲ್ಲ, ಬ್ಯಾನ್ ಬ್ಯಾನ್ ಆಗಲಾಗ್ಯದ ಅಂದ್ರೆ ರೈತರು ಭಾಳ ಜನ ಅದಾರ, ಇನ್ನು ಅಗ್ರಿಕಲ್ಚರ್ ಭಾಳ ಐತಿ. ಯಾವಾಗ ಅಗ್ರಿಕಲ್ಚರ್ದಾಗೂ ಅಗ್ರಿಕಲ್ಚರ್ದಾಗೂ ಜನ ಕಡಿಮೆ ಆಗ್ತಾರೆ, ಈ ಬೆಳೆ ಬೆಳೆಯೋದೆಲ್ಲ ಕಡಿಮೆ ಆತೈತಿ. ಅವಾಗ ಆಹಾರದ ಒಂದು ಕಡಿಮೆ ಬೀಳ್ತದಲ್ಲ, ಅವಾಗ ಗೊತ್ತಾತೈತಿ. ಅವಾಗ ಮೊದ್ಲು ರೈತರಿಗೆ ಒತ್ತು ಕೊಡ್ತಾರೆ, ಮೊದ್ಲು ಅಲ್ಲಿ ಕೊಡ್ರೋ ಮಾರೇ, ಊರಾಗ ಕೊಡ್ರಿ, ಹೊಲ್ದಾಗ ಹೊಲ್ಗಳ್ದಾಗ ಮೊದ್ಲು ಲೈಟ್ ಕೊಡ್ರಿ, ಆಮೇಲೆ ನಾವು ಸಿಟ್ಯಾಗ ಕೊಡಾಕ ಬರ್ತದೆ, ಸಿಟ್ಯಾಗ ಏನಾರ ಮಾಡ್ಲಿಕ್ಕೆ ಬರ್ತದೆ ಅಂತ ಹೇಳಿ ಅವಾಗ ಅಂತಿರ್ತಾರೆ. ಈಗ ಯಾರು ಅನ್ನಲ್ಲ. ಸೊ ಇದು ನಮ್ಮ ಮನಸ್ಸಿನ ಮನದಾಳದ ನೋವಿನ ಕತೆ. ಮುಂದಿನ ಕೆಲಸ ಮಾಡೋಣ ಬರ್ರಿ, ಒಂದು ನಿಮಿಷ ಲೈಟ್ ಇರೋದು ಮತ್ತೆ. ನಾಲ್ಕು ಸರಿ, ಒಂದಲ್ಲ ಎರಡಲ್ಲ, ಯಾರು ಆರ್ಡರ್ ಮಾಡಿರಲ್ಲ ಗೊತ್ತಿಲ್ಲ, ಒಂದೇ ಐಟಮ್ ನಾಲ್ಕು ಸರಿ ಆರ್ಡರ್ ಮಾಡಿದ್ ನಾ ಇದು. ಆ್ಯಕ್ಚುಲಿ ನಾಲ್ಕು ಸರಿ ಆರ್ಡರ್ ಮಾಡ್ದಕ್ರ ಹಾಕಿ ಕಳ್ಸ್ಯಾರ. ಗೊತ್ತಿಲ್ಲ ಏನಿದು ಪ್ಯಾಕಿಂಗ್ ಪ್ಯಾಕಿಂಗ್ದಾಗ ಹಿಂಗೆ ಮಾಡ್ತಿದ್ರು, ಎಲ್ಲಿ ಹಿಂಗೆ ಮಾಡ್ತಿದ್ರು, I don't know. ಮತ್ತು ಇನ್ನೊಂದು ನೀವು ಕೇಳಾರೆ ಒಂದು ವಿಷಯ ಅದನ್ನ ಕೇಳ್ರಿ, ಇದು ಕಟ್ಟಿದ ಸ್ಟೈಲಿಗಲ್ಲ, ಸ್ವಲ್ಪ ಈ ಕೂದಲು ಡಿಸ್ಟರ್ಬ್ ಮಾಡ್ತವೆ ಈ ಟೈಮ್ನಾಗ ಇವೆಲ್ಲ ಪ್ರೀ ಇದು ಮಾಡಿದ್ರೆ ರೆಡಿ ಮಾಡೋಕೆ. ಸೊ ಅದ್ರ ಸಂಬಂಧ ಅದನ್ನು ಕಟ್ಟಿದ್ದಷ್ಟೇ. ಲೆಟ್ಸ್ ಖುಲ್ಜಾ ಸಿಮ್ ಸಿಮ್. ಯಾ ಇಲ್ಲಿ ಯಾವ ನೋಡ್ರಿ ತೋರಿಸಿದ್ದಲ್ಲ, this is black, blue and and this is green. Black, blue, green, ಇವೇ ಮೂರು ಐಟಮ್ಸ್ ಕಾಲ ಇಲ್ಲಿ ತನಕ ವೇಟ್ ಮಾಡಿ ಎಷ್ಟೋ ವಿಡಿಯೋಗಳು ನಿಂತ ಎಂತ ಹೇಳುದು ಮಾರಾಯ ಸಾವ ಇವರಿಗೆ. ಸೊ ಇದು ನಮ್ಮ ಇದು ಇನ್ನ ಏನಂತಾರ stand, box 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 Shah ಹೆಂಗೈತಿ ಸ್ನೈಪರ್ ಇದಾಗಿಲ್ಲ, ಸ್ನೈಪರ್ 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 ಬ್ಯಾಟ್ ಸ್ನೈಪರ್ ಸ್ನೈಪರ್. ಇದ್ರಾಗ ಏನ್ರ ಮಿಸ್ಸಿಂಗ್ ಇರ್ಬೇಕಂತ ಹೆಂಗ ಹೆಂಗಿರ್ತೈತೆ ಹೇಳಿ. ಈ ದಿನ ಅದ್ರದ್ದು ಹೋಯ್ತು, ಈಗ ಇದ್ರಾಗ ಏನಾರ ಮಿಸ್ಸಿಂಗ್ ಬಂದು ಅಂದ್ರೆ ಇವ್ರನ್ನ ಹ್ಮ್ ಈ ಕಂಬಳಿ ಒಳ್ಳೆ ಹಾಕೋದೇ ಇಲ್ಲ. ಶೂಲು ಹಾ ಇವೇ ನೋಡ್ರಿ ಸ್ಟ್ಯಾಂಡ್ಗಳು, ಒಂದು ಈ ಮೂರು ರಾಡ್ಗಳು, ಸಿಂಪಲ್ ಇಷ್ಟು ಸ್ಟ್ಯಾಂಡ್. ಇವೆಲ್ಲ ನಮಗೆ ಅವಶ್ಯಕತೆ ಇಲ್ಲ ಅದೀಗ. ಕ್ಲೋಸ್ it, ಪಟ್ ಪಟ್ ಸೆಟಪ್ ಮಾಡ್ತೀವಿ ಒಂದೇ ನಿಮಿಷ, ಬಡ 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 ಸೆಟಪ್ ಮಾಡಿಕ್ರೆ ಒಂದು ವಿಡಿಯೋ ಮಾಡುವಂತ. Let's go. ದೇವ್ರು ಏನೇನೋ ಕೇಳಿಸ್ಕೊಳ್ಳಲ್ಲ, ನಾ ಹೇಳಿದ್ದು ಕೇಳಿಸ್ಕೊಂಬಿಟ್ಟ ನೋಡಿ ದೇವ್ರು. ಜಲ್ದಿ ನೋಡ್ರಿ, ಸಣ್ಣ ಕ್ರ್ಯಾಕ್, ಇದನ್ನು ವಾಪಸ್ ಹಾಕ್ಲಿಯೋ ಏನು ಮಾಡ್ಲಿ ಗೊತ್ತಾಗಲ್ತು. ಇಲ್ಲ ಅದು ನೋಡ್ರಿ ಕಾಣಿಸತೈತೆ. ಸೊ ಇದೊಂದು ಸಣ್ಣ ಕ್ರ್ಯಾಕ್ ಐತಿ ಸ್ಟ್ಯಾಂಡ್ ಒಳಗೆ. ಯಾಕಂದ್ರೆ ನಾವು ತರಿಸೋದೇ ಅಪರೂಪ ಮತ್ತು ಭಾಳ ದಿವ್ಸ ಯೂಸ್ ಮಾಡೋರು ಮೊದಲೇ. ಸೊ ಅದ್ರ ಕಲ್ಲಾಗ ಯೋಚನೆ ಮಾಡ್ಬೇಕಾಗ್ತದೆ.
ಶಿವಾನು ಮತ್ತೆ ಅಲ್ಲಿ ಒಳ್ಳೆ ಹಾಕಿ ಎಂಟು ದಿನ ನಿಂದಿರ್ಬೇಕಿದು ಆಯಿತಾ. ಜೈ ಅನ್ಸುಮಂತ ಇದ್ರ ಮೇಲೆ ಎಲ್ಲಿ ಹೋಗುತ್ತೆ ಗೊತ್ತು. ಚಲೋ ಹಿಂಗಾದ್ ನೋಡ್ರಿ, ಅರ್ಬಿ ಸಾಣು ಕೊಟ್ರು ಮತ್ತು ಅದು ಕ್ರ್ಯಾಕ್ ಅಲ್ಲದೆ ಇದೊಂದು ಅರ್ಬಿ ಸಾಣದು. ರಿಟರ್ನ್ ಹಾಕಕ್ಕೆ ಯಾಕೆ ಮನ್ಸಿಲ್ಲ ಅಂತಂದ್ರೆ ಮತ್ತಿದು ಹಾಕಿ ಎಂಟು ದಿನ ಆ ಕಡೆ ಮತ್ತು ಅವ್ರು ಎರಡು ಕಳಿಸು ಒಂದೇ ಕಳಿಸು ಹಿಂಗೆ ಮಾಡ್ತಿರ್ತಾರೆ. ಸೊ ಅದಕ್ಕೆ ಬೇಡ ಬೇಡ, ನಂಗೆ ಈ ಸರಿ ಇದು ತೊಳಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ವೀಡಿಯೋ ಮಾಡ್ಬೇಕು ನಾ. ಹಿಂಗೆ ಅನ್ಕೋತ ಅನ್ಕೋತ ಹಿಂಗೆ ಮುಂದೆ ಹೊಂಟೈತಿ. Yes, we are ready to shoot. ಇನ್ನು ಕೇವಲ ಒಂದು ಇಪ್ಪತ್ತು ನಿಮಿಷ ಉಳಿದಷ್ಟೇ. ಸೊ ಜಲ್ದಿ ರೆಡಿ ಆಗಿ ಶೂಟ್ ಮಾಡ್ಬೇಕು. ಓಕೆ ಸರಿ, ಯಾಕಂದ್ರೆ ಬ್ಯಾಕ್ಗ್ರೌಂಡ್ ಟೆಸ್ಟ್ ಮಾಡಿದೆ, ಕರೆಕ್ಟ್ ಬರುತ್ತೋ ಇಲ್ಲೋ ಅಂತೇಳಿ. ಹಂಗೆ ಓಕೆ, ಹಿಂಗಾದ್ರೆ ಬ್ಯಾಕ್ಗ್ರೌಂಡ್ ಶುರು ಮಾಡೋಣ. Welcome to Shivashankar's reviews. ಮುಂದೆ ನೋಡಿ ಅದ್ರ ನೋಡ್ರಿ, ಸಿಗೋಣ ಮತ್ತೆ ಶೂಟ್ ಆದ ಬಳಿಕ.
A few moments later.
F finally shoot ಮುಗೀತೆ, ವಿಡಿಯೋ ಶೂಟ್ ಮಾಡಿದೆ. ಏನು ಟೈಮಿಂಗ್ ಅಂದ್ರೆ ಬರೋಬ್ಬರಿ ನಾ ಮುಗಿಸ್ ಕೈ ಬಿಡೋದಕ್ಕೆ ಲೈಟ್ ಹೋದು ಮುಗೀತು ನೋಡ್ರಿ. ಇನ್ನು ಎಂಟು ತಾಸು ನೋ ಲೈಟ್ಸ್, ಏನಿಲ್ಲ, ಖಾಲಿ ಸುಮ್ಮ ಕೊಡ್ಬೇಕು ಈಗ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಏನಾರೇ ಮಾಡ್ಬೇಕಂದ್ರೆ ಹೆಂಗೆ ಮಾಡೋದು ಹೇಳ್ರಿ ಇಲ್ಲಿ? ಇದೆಲ್ಲ ಸಮಸ್ಯೆಗಳ. ಹೋರಿ ಸೋಲಾರ್ ಹಾಕಿಸ್ಬೇಕನ್ನೋ ಪ್ಲ್ಯಾನ್ ಐತಿ, ಆದರೆ ಈಗಂತೂ ಆಗೋದಿಲ್ಲ, ನಮ್ಮ ಮುಂದೆ ಹೋಗ್ತವ. ಸೊ ಹಳೆ ವಿಡಿಯೋದಾಗ ಹೇಳ್ದಂಗೆ ಫ್ರಿಜ್ ತೋರಿಸ್ತೀನಿ ಅಂತ ಹೇಳಿದ್ದೆಲ್ಲ, ತೋರಿಸ್ತೀನಿ ಅಂತೇಳಿ. ಫ್ರಿಜ್ ಈಗ ಹೊಸ ಮೆಂಬರ್ ನಮ್ಮ ಮನೆಗದ ಈಗ. ಈಗ ಟ್ರಯಲ್ ನೋಡತ್ತೀನಿ. ಆ್ಯಕ್ಚುಲಿ ಟ್ರಯಲ್ ಹೇಳ್ಬೇಕು ನೋಡೀನಿ, ವಿಡಿಯೋಗೋಸ್ಕರ ಟ್ರಯಲ್ ವಿಡಿಯೋ ಮಾಡೋ ಸಂಬಂಧ ಸೆಟಪ್ ಮಾಡೀನಿ. ಇದನ್ನ ಹಾಕ್ಕೊಂಡು ಈಗ ಒಂದು ರೌಂಡ್ ಹೋಗಿ ಬರ್ಬೇಕು. ಟ್ರಯಲ್ ವಿಡಿಯೋ ತೋರಿಸ್ಬೇಕಲ್ಲ ಪಾಪ ನಿಮಗೆ ಹೆಂಗೆ ಬರ್ತೈತೆ ಅಂತೇಳಿ. ಸರಿ, ಮೈಕ ವಿಡಿಯೋನು ಟೆಸ್ಟ್ ಐತೆ. Let's go for the trial video. Yup, ready ನೋಡ್ರಿ. ಇಲ್ಲಿ ಮೈಕ್ ಗೀಕ್ ಮೈಕ್ ಒಂದು ಸೆಟಪ್ ಮಾಡಿದೆ ಇಡ್ತಾನೆ. ಇಲ್ಲಿ ಒಳಗೆ ಇದ್ರ ಇದ್ರಾಗದ ಮೈಕ, ಇಲ್ಲಿಂದ ವಯರ್ ಮೈಕ್ ಕಾಣಿಸೋದಿಲ್ಲ. ಸೊ ಇದು ವಯರ್
ಹಲೋ ಹಲೋ ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ವಯರ ಇದಕ್ಕೆ ಜಾಗ ಮಾಡಬೇಕು, ಮಾಡೋದಾಗಲಿಲ್ಲ ಅಂದ್ರೆ ಸೀದಾ ಕಿಶದಾಗ ಇಟ್ಕೊಂಡು ಹೋಗ ಗಾಡಿ ಮೇಲೆ. ಸೊ ಅದಕ್ಕೆ ಟ್ರಯಲ್ ನೋಡೋಮಂತೆ, let's go. Hello dreamers, ಇದು ಟ್ರಯಲ್ ವಿಡಿಯೋ ನೋಡತ್ತೀನಿ ಹೆಂಗೈತೆ ನೋಡ್ರಿ ಸೆಟಪ್.
ಇಲ್ಲೇ ನಮ್ಮ ಹೊಲದ ಮಗ್ಗಲ್ಕೆವೆಲ್ಲ. ಮತ್ತೆಲ್ಲೋ ಘಾಟ್ ಸೆಕ್ಷನ್ ಹೊಂಟಿನ ಬಿಡ್ರಿ. ಕ್ಯಾನಲ್ ಗಿನಲ್ ಈ ರೇಂಜಿಗೆ ನಮ್ಮ ಕಡೆ ಡೀಪ್ ಇರ್ತಾವ ನೋಡ್ರಿ. ಲಾ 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 ಸೌಂಡ್ ಗಿೌಂಡ್ ಹೆಂಗ ಏನು ಭಾಳ ದಿನಗಳ ಆಸೆ ನಾವು ಚೈಲ್ಡ್ಹುಡ್ ಇಂಥವು ಎಷ್ಟೋ ತರ್ಷ ಮಾಡಿ ನಮ್ಮ ಹೆಲ್ಮೆಟಿಗೆ ಕೂಡಿಸಿ ಮೊಬೈಲ್ ಬರೋಬ್ಬರಿ ಮಾಡ್ಬೇಕಂತೇಳಿ. ಬಟ್ ಕೆಲವೊಂದು ಅಷ್ಟೇ ಸುಮ್ ತುಸ್ ತುಸ್ ನಡೆಯೋದು ಅಷ್ಟೇ, ಅಷ್ಟೇನು ಮೆಚುರಿಟಿ ಇದ್ದಿದ್ದಿಲ್ಲ ನಮಗೆ. ಸುಮ್ಮ ಯಾವ ಆನ್ಲೈನ್ ನೋಡಿ ತರಿಸ್ಬಿಡ್ತಿದ್ವಿ. ಬಟ್ ಇದು ಹಂಗಲ್ಲ, ಕೆಲವೊಂದು ರಿವ್ಯೂಸ್ ನೋಡಿ ಸರಿಯಾಗಿ ಐತೆ ಇಲ್ಲೋ, ವರ್ಕ್ ಆಗುತ್ತೋ ಇಲ್ಲೋ ಅಂತ ಹೇಳಿ ನೋಡಿ ತರಿಸಿ ಹಾಕಿದ್ದುಂಟು ಇದು. I think ಅಷ್ಟೆಲ್ಲ ಮಾಡಿದ್ದಕ್ಕೂ ಚಂದ ಬರ್ಲಿಕತ್ತ ಅನ್ಕೋತೀನಿ. ಇದು ವೈಡ್ ಆಂಗಲ್ ಆ್ಯಕ್ಚುಲಿ ನಮ್ಮ ಮೊಬೈಲ್ ಅದಕ್ಕೆ ಅಂದ್ರೆ mobile four K thirty F P ಎಸ್ದಾಗ wide angle support ಆಗಲ್ಲ. ಸೊ ಈ ಗಾಡಿ ಸ್ವಲ್ಪ ಎಲ್ಲ ನಮ್ದು ಕಾಣೋದಿಲ್ಲ. ಸೊ ಗಾಡಿ ಮೇಲೆ ಹೊಂಟಿವತ್ತು ಫೀಲ್ ಬರಲ್ಲ. ಸೊ ಇದು ten eighty P thirty F P S ಒಳಗೆ ವೈಡ್ ಆಂಗಲ್ ಸಪೋರ್ಟ್ ಆಗ್ತೈತಿ. ವೈಡ್ ಆಂಗಲ್ ಇದು ನೀವು ನೋಡತ್ತಿರ್ಲಿಕ್ಕೆ ಇದು ವೈಡ್ ಆಂಗಲ್. ಸೊ ಅದನ್ನು ಹಾಕ್ತೀನಿ ಬರೋ ಟೈಮಿಗೆ, ವಾಪಸ್ ಈಗ ಹೋಗಿ ಬರ್ತೀನಿಲ್ಲ ಅವಾಗ ನಾರ್ಮಲ್ ಇದ್ರಾಗ ಮಾಡ್ತೀನಿ, ವೈಡ್ ಆಂಗಲ್ ಅಲ್ಲ. Four K thirty F P S ಒಳಗೆ ರೆಕಾರ್ಡ್ ಆಗ್ತೈತಿ ವಿಡಿಯೋ ಹೈಯೆಸ್ಟ್ ಇದು Vivo V thirty seven V twenty seven thirty seven ಅಲ್ಲ. ಸೊ ಅದ್ರ ಮಾಡ್ತೀನಿ ಅಂತ ನೋಡಕತ್ರಿ ಹೆಂಗೆ ಬರ್ತೈತಿ ಅಂತೇಳಿ ಕಮೆಂಟ್ ಮಾಡ್ರಿ, ವಿಡಿಯೋ ಹೆಂಗೆ ಬಂದೈತಿ ಅಂತೇಳಿ. ಸೊ ಚಲೋ ಚಲೋ ಇವೆಲ್ಲ ಮಳಿ ಬಂದು ಹಿಂಗಾಗ್ಯಾವ ನೋಡಿ ನಮ್ಮ ದಾರಿ. ಆಕ್ಚುಲಿ ಇದು ನಮ್ಮ ದಾರಿ ಅಲ್ಲ, ನಮ್ಮ ದಾರಿ ಆ ಕಡೆ ಅದ. ಅಯ್ಯ, ಎಷ್ಟು ದಿನದ ಆಸೆ ಗೊತ್ತ ಅಂದ್ರೆ ಹೆಲ್ಮೆಟ್ಗೆ ಹಿಂಗೆಲ್ಲ ಸೆಟಪ್ ಮಾಡ್ಬೇಕಂತೇಳಿ, ಮೋಟೋ ವ್ಲಾಗ್ ಸೆಟಪ್ ಮಾಡ್ಬೇಕಂತೇಳಿ ಬಹುದಿನಗಳ ಕನಸು ಇಂದು ನನಸಾಗುತ್ತಿದೆ ಗುರು. ಚಲೋ ಇಲ್ಲಿಂದ ಯೂಟರ್ ನೋಡಿ ಮಂತ ಯೂಟರ್ ನೋಡುದು ಆ ಆಂಗಲ್ದಾಗ ಒಂದು ರೇಂಜ್ ಒಂದ್ ಸ್ವಲ್ಪ ನೋಡ್ರಿ. ಡ ಡ ಡ ಡ ಡ ಕ್ಯಾನಲ್ ನೋಡ್ರಿ ಇಲ್ಲಿ ಹೆಂಗ ಡೀಪ್ ಡೀಪ್ ಅಂಡ್ ಡೀಪ್ ಡೀಪಸ್ಯ ಡೀಪೋಭ್ಯ. ಚಲೋ ಯೂಟರ್ನ್ ಮಾಡ್ತಾ ಬೈ. ಚುಕ್ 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 ಚು ಟಬಕ್. ಚಲೋ ಆ ಆಂಗಲ್ದಾಗ ನೋಡ್ರಿ ಹೆಂಗ್ ಬರ್ ಇದು ಫೋರ್ ಕೆ ನಾರ್ಮಲ್ ಇದು, ಯಾ ಹಂಗ ವೈಡ್ ಆಂಗಲ್ ಸಪೋರ್ಟ್ ಆಗಲ್ಲ ಇದಕ್ಕೆ. ಸೊ ಇದು ಅದ್ರ ಫುಟೇಜ್. ಹೆಲ್ಮೆಟ್ ಇದು ಒಂದು ಗ್ಲಾಸ್ ಓಪನ್ ಮಾಡಿ ನೋಡ್ತೀನಿ, ಇದು ಬರ್ತೈತಲ್ಲ ಗಾಳಿ ಸೌಂಡ್ ಒಂದು ಬರಬಾರ್ದಲ್ಲ ಮೈಕಿಗೆ. ಲಾ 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 ಲಾ. ಹಾ ನಮ್ ಕಡೆ ಒಂದು ಅವ ಸಣ್ಣ ಸಣ್ಣ ಏನಾದ್ರು ಇರ್ಬೇಕಾಗಿತ್ತು. ಎಲ್ಲಿ ಹೋದ್ರು ರೀ ಪೂರ್ತಿ ಬಯಲು ಬಯಲು ಪ್ರದೇಶ ನಮ್ ಕಡೆ ಎಲ್ತಾನ ಹೋದ್ರು. ತೋಳು ನಾವು ಬೈಕ್ ತಗೊಂಡ ಬಳಕ we can go, good to go, good to go.
ಸಣ್ಣ ಒಂದೊಂದು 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 ಸ್ಟೆಪ್ ಇಟ್ಕೋತ ಮೇಲೆ ಬಂತೇಳಿ. ಧಮ್ ದರ ದಮ್ ದಮ್ ದರ ದಮ್ ದರ ದಮ್ ದ. ಕಥೆಯಂದ ಹೇಳಿದೆ ಬರಿ ಗುರುತುಗಳೇ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲಿ, ಕಾರಿಡಾರ್ ಬೌಲಲಿ. ಸಾಲದ ಗುರುತೊಂದನು ನಾಗೀಚಿದೆ ಫ್ರೆಂಡ್ಶಿಪ್ಪಿನ ನೆಪದಲ್ಲಿ. ಆಕ್ಚುಲಿ ಎಲ್ಲ ಟೈಮ್ನಾಗ ಕರೆಂಟ್ ಇದ್ದು ಅಂದ್ರೆ ಏನೋ ಒಂದು ವಿಡಿಯೋ ಮಾಡಕ್ ಸರಿ ಇದು ಆಗುತ್ತ. ನಾವೇ ಈ ಕರೆಂಟಿನ ಟೈಮಿಗೆ ಇದು ಆಗ್ಬೇಕಾಗುತ್ತೆ, ಅಡ್ಜಸ್ಟ್ ಆಗ್ಬೇಕಾಗ್ತೈತಿ. ನೈಟ್ ಒಂದು ಮೂರು ತಾಸು ಕೊಡ್ತಾರ, ಈಗ ಒಂದು ನಾಲ್ಕು ತಾಸು. ಅದು ಬಿಟ್ರೆ ಸಂಜೆ ಆರರಿಂದ ಹತ್ತರ ತನ ಇಷ್ಟೇ. ಇದು ಬಿಟ್ರೆ ಎಕ್ಸ್ಟ್ರಾ ಲೈಟ್ ಗಿಟ್ ಎಲ್ಲಿ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡ, ನಮ್ಮ ಕಡೆ ಸಿಗುದ್ನೇ ಇಲ್ಲ. ನಮ್ ಕಡೆ ಇದು ನಾ ನೋಡೇ ಇಲ್ಲ, ಫಸ್ಟ್ ಟೈಮ್ ಇದೆ. ನಮ್ ಕಡೆ ಅಂತೂ ಯಾರು ಈ ಟೈಪ್ ಮೊಬೈಲ್ ಗಿಬೈಲ್ ಹಾಕೊಂಡ್ ನೋಡಿಲ್ಲ. ಒಂಥರ ಮಂದಿ ಏಲಿಯನ್ಸ್ ನೋಡ್ದ ನೋಡ್ತಾರೆ. ಅದೊಂದ್ ಸರಿ ನಾ ಕ್ಯಾಪ್ಚರ್ ಮಾಡ್ಬೇಕು ಮಂದಿ ರಿಯಾಕ್ಷನ್ ಹೆಂಗಿರ್ತೈತೆ ಅಂತೇಳಿ. ಯಾಕಂದ್ರೆ ಇಲ್ಲಿ ತನಕ ಹಿಂಗ್ ಮಾಡಿದ್ದಂತ ಯಾರು ನೋಡಿಲ್ಲ ನಮ್ಮ ಇಂಡಿ ಸೈಡ್ ಅಂತೂ ಇಲ್ಲಿ.
Approximately ten hours later.
So welcome guys. ಬರ್ರಿ ಫ್ರೀಸರ್ ಫ್ರೀಸರ್ ನೋಡಿ ಮೊದಲು. ಸೊ ಇದು ಫ್ರೀಸರ್ ಎರಡು ಡೋರ್ ಶೆಲ್ ಬರ್ತವೆ ಅಂತ ಹೇಳ್ತಾರೆ, ಡೋರ್ ಪಾಕೆಟ್ ಎರಡು. ಇದೊಂದು ice maker. So as you can see, just ಏನಿಲ್ಲ ಇದ್ರಾಗ ಹಚ್ಚಿ ಫಿಶ್ ಮಾಡಿದ್ರೆ ಸಾಕು. ಹೊಡಿತು.
ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವ್ರೆ.
ನನ್ನ ಮಕ್ಕಳು ದಿನ ಅಣ್ಣ ಅಣ್ಣ ನಮ್ಮ ತಾಯಿ ಊಟ ಮಾಡಲ್ಲ ಅಣ್ಣ.
ಬಾ, ಇವಾಗ ಹೇಳಿಲ್ಲ, ರಿಪೋರ್ಟ್ ಮಾಡಿ ಆ ಚಾನಲ್ ಬ್ಲಾಕ್ ಆಗಿಲ್ಲ ಅಂದ್ರೆ ನೀನ್ ತೋನ್ ಬಿಡು.
ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ. ನಾವ್ ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರ.